ರ್ಯಾಕ್ ಯೂಟ್ಯೂಬ್ ಚಾನೆಲ್ಗೆ ಸುಸ್ವಾಗತ. kannada ದಲ್ಲಿ ಪ್ರಚಲಿತ ವಿದ್ಯಮಾನಗಳ MCQ ಪ್ರಶ್ನೆಗಳು ಮತ್ತು ಸಂಕ್ಷಿಪ್ತ ವಿವರಣೆ. 1. ಡಿಸೆಂಬರ್ 26 ಮತ್ತು 27, 1924ರ 100ನೇ ಕಾಂಗ್ರೆಸ್ ಅಧಿವೇಶನವನ್ನು ಎಲ್ಲಿ ನಡೆಸಲಾಗಿತ್ತು? A. Bengaluru, B. Dharwad, C. Mysuru, D. Belagavi. ಉತ್ತರ ಬೆಳಗಾವಿ. ಸಂಕ್ಷಿಪ್ತ ವಿವರಣೆ: ಬೆಳಗಾವಿಯಲ್ಲಿ ಡಿಸೆಂಬರ್ 26 ಮತ್ತು 27, 1924ರಂದು ನಡೆದ ಕಾಂಗ್ರೆಸ್ ಅಧಿವೇಶನವು ಭಾರತೀಯ ಸ್ವಾತಂತ್ರ್ಯ ಹೋರಾಟದಲ್ಲಿ ಒಂದು ಪ್ರಮುಖ ಕ್ಷಣವಾಗಿದೆ. ಈ ಅಧಿವೇಶನದಲ್ಲಿ ಮಹಾತ್ಮ ಗಾಂಧಿಯವರು ಖಾದಿ ನೂಲುವ ಬಗ್ಗೆ ಮನವಿ ಮಾಡಿದ್ದರು ಮತ್ತು ಅಸಹಕಾರಕ್ಕೆ ಕರೆ ನೀಡಿದರು. ಇದು ಸ್ವಾತಂತ್ರ್ಯಪೂರ್ವ ಭಾರತದಲ್ಲಿ ನಡೆದ ಪ್ರಮುಖ ಚಳುವಳಿಯಾಯಿತು. ಕರ್ನಾಟಕದ ಖಾದಿ ಭಗೀರಥ ಎಂದು ಕರೆಯಲ್ಪಡುವ ಬೆಳಗಾವಿಯ ಗಂಗಾಧರರಾವ್ ದೇಶಪಾಂಡೆ ಅವರು 1924ರ ಕಾಂಗ್ರೆಸ್ ಅಧಿವೇಶನದ ಪ್ರಮುಖ ಆಯೋಜಕರು ಮತ್ತು ಸ್ವಾಗತಿ ಸಮಿತಿ ಅಧ್ಯಕ್ಷರಾಗಿದ್ದರು. ಗಾಂಧಿ ಅಧ್ಯಕ್ಷತೆಯಲ್ಲಿ ನಡೆದ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನವನ್ನು ಆಯೋಜಿಸುವಲ್ಲಿ ದೇಶಪಾಂಡೆ ಪ್ರಮುಖ ಪಾತ್ರ ವಹಿಸಿದ್ದರು. 2. ಕೆನ್ ಬೇಟ್ವಾ ನದಿ ಜೋಡಣೆ ಯೋಜನೆಯನ್ನು ಖಜುರಾಹೋದಲ್ಲಿ ಯಾರು ಶಂಕುಸ್ಥಾಪನೆ ನೆರವೇರಿಸಿದರು? A. Narendra Modi, B. ಡಾ. Manmohan Singh, C. Atal Bihari Vajpayee, D. Chandrashekhar. ಉತ್ತರ ನರೇಂದ್ರ ಮೋದಿ. ಸಂಕ್ಷಿಪ್ತ ವಿವರಣೆ: ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಅವರ 100ನೇ ಜನ್ಮ ದಿನಾಚರಣೆಯ ಸಂದರ್ಭದಲ್ಲಿ ಅವರ ಕನಸಿನ ನದಿ ಜೋಡಣೆ ಯೋಜನೆ ಸಾಕಾರಗೊಳಿಸಲು ಪ್ರಧಾನಿ ನರೇಂದ್ರ ಮೋದಿ ಮಧ್ಯಪ್ರದೇಶದಲ್ಲಿ ಕೆನ್ ಬೇಟ್ವಾ ನದಿ ಜೋಡಣೆ ಯೋಜನೆಗೆ ಶಂಕುಸ್ಥಾಪನೆ ನೆರವೇರಿಸಿದರು. ಕೆನ್ ಬೆಟ್ವಾ ನದಿ ಜೋಡಣೆ ಯೋಜನೆಯಡಿ ಮಧ್ಯಪ್ರದೇಶದ 10 ಜಿಲ್ಲೆಗಳಲ್ಲಿ 8.11 ಲಕ್ಷ ಹೆಕ್ಟೇರ್ ಮತ್ತು ಉತ್ತರ ಪ್ರದೇಶದ 4 ಜಿಲ್ಲೆಗಳಲ್ಲಿ 2.51 ಲಕ್ಷ ಹೆಕ್ಟೇರ್ ಸೇರಿದಂತೆ ಒಟ್ಟು 10.62 ಲಕ್ಷ ಹೆಕ್ಟೇರ್ ಭೂಮಿ ನೀರಾವರಿಗೆ ಒಳಪಡಲಿದೆ. 3. ಇತ್ತೀಚೆಗೆ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ 9ನೇ ಅಧ್ಯಕ್ಷರಾಗಿ ಯಾರು ನೇಮಕಗೊಂಡಿದ್ದಾರೆ? A. V. Ramasubramanian, B. Ramakrishna Gavai, C. S. P. Kurdukar, D. Kuldeep Singh. ಉತ್ತರ ವಿ. ರಾಮಸುಬ್ರಮಣಿಯನ್. ಸಂಕ್ಷಿಪ್ತ ವಿವರಣೆ: ವಿ. ರಾಮಸುಬ್ರಮಣಿಯನ್ ಅವರು ಡಿಸೆಂಬರ್ 2027ರವರೆಗೆ 3 ವರ್ಷಗಳ ಕಾಲ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ NHRC ಹೊಸ ಅಧ್ಯಕ್ಷರಾಗಿದ್ದಾರೆ. ಅವರು 3 ವರ್ಷಗಳ ನಂತರ ಜೂನ್ 29, 2023ರಂದು ಸುಪ್ರೀಂ ಕೋರ್ಟ್ನಿಂದ ನಿವೃತ್ತರಾಗಿದ್ದರು.
4. ದೀದಿ ಕಿ ಲೈಬ್ರರಿ ಉಪಕ್ರಮವನ್ನು ಯಾವ ರಾಜ್ಯವು ಪ್ರಾರಂಭಿಸಿತು? A. Uttar Pradesh, B. Orissa, C. Jharkhand, D. Bihar. ಉತ್ತರ ಬಿಹಾರ. ಸಂಕ್ಷಿಪ್ತ ವಿವರಣೆ: ದಿದಿ ಕಿ ಲೈಬ್ರರಿ ಯೋಜನೆ ಬಿಹಾರದಲ್ಲಿ ವಿಶ್ವ ಬ್ಯಾಂಕ್ ಬೆಂಬಲಿತ ಜೀವಿಕಾ ಯೋಜನೆಯಡಿಯಲ್ಲಿ ಪ್ರಾರಂಭಿಸಲಾಯಿತು. ಗ್ರಾಮೀಣ ಪ್ರದೇಶಗಳಲ್ಲಿ ಶೈಕ್ಷಣಿಕ ಕೊರತೆಗಳನ್ನು ನಿವಾರಿಸಲು. ಇದು ಗ್ರಾಮೀಣ ಬಿಹಾರದಲ್ಲಿ ಸಮುದಾಯ ಗ್ರಂಥಾಲಯಗಳನ್ನು ಸ್ಥಾಪಿಸುತ್ತದೆ, ಶಿಕ್ಷಣ ಮತ್ತು ಉದ್ಯೋಗಾಭಿವೃದ್ಧಿಗೆ ಸಂಪತ್ತು ಒದಗಿಸುತ್ತದೆ. 5. ಡಿಸೆಂಬರ್ 2024ರಲ್ಲಿ 55ನೇ ಸರಕು ಮತ್ತು ಸೇವಾ ತೆರಿಗೆ ಜಿಎಸ್ಟಿ ಕೌನ್ಸಿಲ್ ಸಭೆ ಎಲ್ಲಿ ನಡೆಯಿತು? A. Bhopal, Madhya Pradesh. B. Jaisar, Rajasthan. C. Shimla, Himachal Pradesh. D. Chennai, Tamil Nadu. ಉತ್ತರ ಜೈಸರ್, ರಾಜಸ್ಥಾನ. ಸಂಕ್ಷಿಪ್ತ ವಿವರಣೆ: ರಾಜಸ್ಥಾನದ ಜೈಸರ್ನಲ್ಲಿ 55ನೇ ಜಿಎಸ್ಟಿ ಕೌನ್ಸಿಲ್ ಸಭೆಯನ್ನು ನಡೆಸಲಾಯಿತು. ಫೋರ್ಟಿಫೈಡ್ ರೈಸ್ ಕರ್ನಲ್ ಮೇಲಿನ ಜಿಎಸ್ಟಿಯನ್ನು 5%ಗೆ ಇಳಿಸುವುದು ಮತ್ತು ಮೆಣಸು ಮತ್ತು ಒಣದ್ರಾಕ್ಷಿಗಳಂತಹ ಕೆಲವು ವಸ್ತುಗಳನ್ನು ಜಿಎಸ್ಟಿಯಿಂದ ವಿನಾಯಿತಿ ನೀಡುವುದು ಪ್ರಮುಖ ನಿರ್ಧಾರಗಳು. ಕೌನ್ಸಿಲ್ ಕ್ಯಾರಮೆಲ್ ಪಾಪ್ಕಾರ್ನ್ ಮೇಲೆ 18% ಜಿಎಸ್ಟಿಯನ್ನು ನಿಗದಿಪಡಿಸಿದೆ ಮತ್ತು ಮೋಟಾರು ವಾಹನ ಅಪಘಾತ ನಿಧಿಗೆ ಜೀನ್ ಥೆರಪಿ ಮತ್ತು ವಿಮಾ ಕೊಡುಗೆಗಳ ಕುರಿತು ಶಿಫಾರಸುಗಳನ್ನು ಮಾಡಿದೆ. 6. ಗುಜರಾತ್ನ ಯಾವ ನಗರದಲ್ಲಿ ಹವಾಮಾನ ಸ್ಮಾರ್ಟ್ ಕೃಷಿ ಜವಳಿ ಪ್ರದರ್ಶನ ಕೇಂದ್ರವನ್ನು ಉದ್ಘಾಟಿಸಲಾಯಿತು? A. Vadodara, B. Surat, C. Navsari, D. Ahmedabad. ಉತ್ತರ ನವಸಾರಿ. ಸಂಕ್ಷಿಪ್ತ ವಿವರಣೆ: ಈ ಕೇಂದ್ರವು ಭಾರತದ ಕೃಷಿ ಕ್ಷೇತ್ರಕ್ಕೆ ಪರಿವರ್ತಕ ಪರಿಹಾರವಾಗಿ ಕೃಷಿ ಜವಳಿಗಳನ್ನು ಅಳವಡಿಸಿಕೊಳ್ಳುವುದನ್ನು ಉತ್ತೇಜಿಸುವಲ್ಲಿ ಮಹತ್ವದ ಹೆಜ್ಜೆಯನ್ನು ಪ್ರತಿನಿಧಿಸುತ್ತದೆ. ರೈತರಿಗೆ ಶಿಕ್ಷಣ ನೀಡಲು ಮತ್ತು ಸಬಲೀಕರಣಗೊಳಿಸಲು ಇವುಗಳನ್ನು ವಿನ್ಯಾಸಗೊಳಿಸಲಾಗಿದೆ. ಕೃಷಿ ಜವಳಿ ಉತ್ಪನ್ನಗಳ ನೇರ ಪ್ರದರ್ಶನಗಳು, ಅವುಗಳ ಅಪ್ಲಿಕೇಶನ್ಗಳು ಮತ್ತು ಪ್ರಾಯೋಗಿಕ ತರಬೇತಿ ಮಾಡ್ಯೂಲ್ಗಳು ಈ ನಾವೀನ್ಯತೆಗಳನ್ನು ದೈನಂದಿನ ಕೃಷಿ ಪದ್ಧತಿಗಳಲ್ಲಿ ಸಂಯೋಜಿಸಲು ಸಹಾಯ ಮಾಡುತ್ತದೆ. 7. ಡಿಸೆಂಬರ್ 2024ರಲ್ಲಿ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ 15ನೇ ಹಣಕಾಸು ಆಯೋಗದ ಅನುದಾನವನ್ನು ಯಾವ ಎರಡು ರಾಜ್ಯಗಳು ಸ್ವೀಕರಿಸಿವೆ?
ಎ. ಪಂಜಾಬ್ ಮತ್ತು ಉತ್ತರಾಖಂಡ, ಬಿ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನ, ಸಿ. ಉತ್ತರ ಪ್ರದೇಶ ಮತ್ತು ಆಂಧ್ರಪ್ರದೇಶ, ಡಿ. ಮಧ್ಯಪ್ರದೇಶ ಮತ್ತು ರಾಜಸ್ಥಾನ. ಉತ್ತರ: ಉತ್ತರ ಪ್ರದೇಶ ಮತ್ತು ಆಂಧ್ರಪ್ರದೇಶ. ಸಂಕ್ಷಿಪ್ತ ವಿವರಣೆ: ಕೇಂದ್ರವು 2024ರಿಂದ 25ನೇ ಸಾಲಿನ 15ನೇ ಹಣಕಾಸು ಆಯೋಗದ ಅನುದಾನದ ಮೊದಲ ಕಂತನ್ನು ಕರ್ನಾಟಕದ ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ ಬಿಡುಗಡೆ ಮಾಡಿದೆ ಎಂದು ಕೇಂದ್ರ ಪಂಚಾಯತ್ ರಾಜ್ ಸಚಿವಾಲಯ ಹೇಳಿಕೆಯಲ್ಲಿ ತಿಳಿಸಿದೆ. ಈ ಹಣವನ್ನು ರಾಜ್ಯದ ಎಲ್ಲಾ 5949 ಅರ್ಹ ಗ್ರಾಮ ಪಂಚಾಯಿತಿಗಳಿಗೆ ಮೀಸಲಿಡಲಾಗಿದೆ. ಪಂಚಾಯತ್ ರಾಜ್ ಸಂಸ್ಥೆಗಳು ಮತ್ತು ಗ್ರಾಮೀಣ ಸ್ಥಳೀಯ ಸಂಸ್ಥೆಗಳಿಗೆ 15ನೇ ಹಣಕಾಸು ಆಯೋಗದ ಅನುದಾನವನ್ನು ಒದಗಿಸುವ ಮೂಲಕ ಗ್ರಾಮೀಣ ಸ್ವ ಆಡಳಿತವನ್ನು ಬಲಪಡಿಸಲು ಭಾರತ ಸರ್ಕಾರವು ಬಲವಾದ ಕ್ರಮಗಳನ್ನು ತೆಗೆದುಕೊಳ್ಳುತ್ತಿದೆ. 8. ಭಾರತದಲ್ಲಿ ಯಾವ ದಿನವನ್ನು ಉತ್ತಮ ಆಡಳಿತ ದಿನವೆಂದು ಆಚರಿಸಲಾಗುತ್ತದೆ? A. December 25, B. December 27, C. December 26, D. December 28. Uttara: December 25. ಸಂಕ್ಷಿಪ್ತ ವಿವರಣೆ: ಭಾರತದಲ್ಲಿ ವಾರ್ಷಿಕವಾಗಿ ಡಿಸೆಂಬರ್ನ 25ನೇ ದಿನದಂದು ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿಯವರ ಜನ್ಮದಿನದಂದು ಆಚರಿಸಲಾಗುತ್ತದೆ. ಸರ್ಕಾರದಲ್ಲಿ ಹೊಣೆಗಾರಿಕೆಯ ಬಗ್ಗೆ ಭಾರತೀಯ ಜನರಲ್ಲಿ ಜಾಗೃತಿ ಮೂಡಿಸುವ ಮೂಲಕ ಪ್ರಧಾನಿ ವಾಜಪೇಯಿ ಅವರನ್ನು ಗೌರವಿಸಲು 2014ರಲ್ಲಿ ಉತ್ತಮ ಆಡಳಿತ ದಿನವನ್ನು ಸ್ಥಾಪಿಸಲಾಯಿತು. ಈ ತತ್ವಕ್ಕೆ ಅನುಗುಣವಾಗಿ, ಭಾರತ ಸರ್ಕಾರವು ಉತ್ತಮ ಆಡಳಿತ ದಿನವನ್ನು ಸರ್ಕಾರದ ಕೆಲಸದ ದಿನವೆಂದು ಘೋಷಿಸಿದೆ. 9. ರಾಷ್ಟ್ರೀಯ ರೈತರ ದಿನವನ್ನು ಯಾವ ದಿನದಂದು ಆಚರಿಸಲಾಗುತ್ತದೆ? A. December 24, B. December 23, C. December 25, D. December 20. Uttara: December 23. ಸಂಕ್ಷಿಪ್ತ ವಿವರಣೆ: ಪ್ರತಿ ವರ್ಷ ಡಿಸೆಂಬರ್ 23ರಂದು ರೈತರ ದಿನವನ್ನು ಆಚರಿಸಲಾಗುತ್ತದೆ. ಭಾರತದ ಐದನೇ ಪ್ರಧಾನ ಮಂತ್ರಿ ಚೌಧರಿ ಚರಣ್ ಸಿಂಗ್ ಅವರ ಜನ್ಮದಿನದಂದು. ಅವರು ರೈತ ನಾಯಕರೂ ಆಗಿದ್ದಾರೆ. ಭಾರತವು ಕೃಷಿ ಪ್ರಧಾನ ದೇಶ. ನಮ್ಮ ದೇಶದಲ್ಲಿ ಕೃಷಿಗೆ ವಿಶೇಷ ಪ್ರಾಧಾನ್ಯವಿದೆ. ಭಾರತವು ರೈತರನ್ನು ದೇಶದ ಬೆನ್ನೆಲುಬು ಎಂದು ಕರೆಯುತ್ತದೆ. ದೇಶದ ಏಳಿಗೆಗಾಗಿ ನಿರಂತರವಾಗಿ, ಅವಿರತವಾಗಿರುವ ಶ್ರಮಿಸುವ ರೈತರನ್ನು ಗೌರವಿಸಿ, ಆದರಿಸುವ ಸಲುವಾಗಿ ಒಂದು ದಿನವನ್ನು ಆಚರಿಸಲಾಗುತ್ತದೆ.
10. ಯಾವ ವಿಮಾನ ನಿಲ್ದಾಣವು ಭಾರತದ ಮೊದಲ ಶೂನ್ಯ ತ್ಯಾಜ್ಯ ವಿಮಾನ ನಿಲ್ದಾಣವಾಗಿದೆ? A. Bengaluru, B. Lucknow, C. Goa, D. Indore. ಉತ್ತರ ಇಂದೋರ್. ಸಂಕ್ಷಿಪ್ತ ವಿವರಣೆ: ಇಂದೋರ್ ವಿಮಾನ ನಿಲ್ದಾಣವು ಭಾರತದ ಮೊದಲ ಶೂನ್ಯ ತ್ಯಾಜ್ಯ ವಿಮಾನ ನಿಲ್ದಾಣವಾಗಿದೆ. ಇಂದೋರ್ ಭಾರತದ ಸ್ವಚ್ಛ ನಗರವೆಂದು ಗುರುತಿಸಲ್ಪಟ್ಟಿದೆ. 11. ರಾಷ್ಟ್ರೀಯ ಹೈನುಗಾರಿಕೆ ಅಭಿವೃದ್ಧಿ ಮಂಡಳಿಯ ಸ್ಥಾಪನೆಯ ಹಿಂದಿನ ಶಕ್ತಿ ಎಂದು ಯಾರನ್ನು ಕರೆಯಬಹುದು? A. Jawaharlal Nehru, B. Sardar Vallabhbhai Patel, C. Verghese Kurien, D. Shrimati Indira Gandhi. ಉತ್ತರ ವರ್ಗೀಸ್ ಕುರಿಯನ್. ಸಂಕ್ಷಿಪ್ತ ವಿವರಣೆ: ವರ್ಗೀಸ್ ಕುರಿಯನ್ ಅವರು ಒಬ್ಬ ಅಮುಲ್ ಡೈರಿ ಸಂಸ್ಥೆಯ ಸ್ಥಾಪಕರು ಮತ್ತು ಭಾರತದಲ್ಲಿ ಆಪರೇಷನ್ ಫಡ್ ಎಂಬ ಹೆಸರಿನ ಕ್ಷೀರಕ್ರಾಂತಿಯ ಪ್ರಮುಖ ಪಾತ್ರಧಾರಿ. ಗುಜರಾತ್ ಸಹಕಾರಿ ಹಾಲು ಮಾರಾಟ ಒಕ್ಕೂಟದ ಸಂಸ್ಥಾಪಕ ಅಧ್ಯಕ್ಷರಾಗಿ, ಕುರಿಯನ್ ಅವರು ಅಮುಲ್ ಡೈರಿ ಉತ್ಪನ್ನಗಳ ಬ್ರಾಂಡ್ನ ಸೃಷ್ಟಿ ಮತ್ತು ಯಶಸ್ಸಿಗೆ ಕಾರಣರಾದವರು. ಡೈರಿ ಉತ್ಪಾದನೆಯನ್ನು ಹೆಚ್ಚಿಸುವಲ್ಲಿ ಅವರ ಕೊಡುಗೆಗಳಿಗಾಗಿ, ಕುರಿಯನ್ ಅವರನ್ನು ಭಾರತದಲ್ಲಿ ಶ್ವೇತಕ್ರಾಂತಿಯ ಪಿತಾಮಹ ಎಂದು ಕರೆಯಲಾಗುತ್ತದೆ. 12. ಭಾರತದ ಆಧುನಿಕ ಆರ್ಥಿಕತೆಯ ಶಿಲ್ಪಿ ಎಂದು ಯಾರನ್ನು ಕರೆಯುತ್ತಾರೆ? A. Narasimha Rao, B. Narendra Modi, C. Manmohan Singh, D. Atal Bihari Vajpayee. ಉತ್ತರ ಮನಮೋಹನ್ ಸಿಂಗ್. ಸಂಕ್ಷಿಪ್ತ ವಿವರಣೆ: ಭಾರತದ 14ನೇ ಪ್ರಧಾನ ಮಂತ್ರಿಯಾಗಿ 2004ರಿಂದ 2014ರವರೆಗೆ ದೇಶವನ್ನು ನಾವಿಕತೆಯಿಂದ ಮುನ್ನಡೆಸಿದರು. 1991ರಲ್ಲಿ ನರಸಿಂಹರಾವ್ ಸರ್ಕಾರದಲ್ಲಿ ಆರ್ಥಿಕ ಸಚಿವರಾಗಿ ಮತ್ತು ಆರ್ಥಿಕ ಉದಾರೀಕರಣ, ನವೀಕರಣ ಮತ್ತು ಖಾಸಗೀಕರಣ ನೀತಿಗಳ ಜಾರಿಗೆ ತಂದರು. ಮನಮೋಹನ್ ಸಿಂಗ್ 1932ರಲ್ಲಿ ಪಾಕಿಸ್ತಾನದ ಪಂಜಾಬ್ನ ಗಾಹ್ ಎಂಬ ಗ್ರಾಮದಲ್ಲಿ ಜನಿಸಿದರು. ಅವರು 1982ರಿಂದ 1985ರವರೆಗೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಗವರ್ನರ್ ಆಗಿ ಸೇವೆ ಸಲ್ಲಿಸಿದರು. 13. ಕೆಳಗಿನ ಯಾವ ಸ್ಥಳಗಳಲ್ಲಿ ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಅನುಮೋದಿಸಿದರು? A. San Francisco, B. London, C. Tokyo, D. Rio de Janeiro. Uttara Rio de Janeiro.
ಸಂಕ್ಷಿಪ್ತ ವಿವರಣೆ: 2015ರಲ್ಲಿ ವಿಶ್ವಸಂಸ್ಥೆಯು 17 ಸುಸ್ಥಿರ ಅಭಿವೃದ್ಧಿ ಗುರಿಗಳನ್ನು ರಚಿಸಿತು ಮತ್ತು 2030ರ ವೇಳೆಗೆ ಅವುಗಳನ್ನು ಸಾಧಿಸುವ ಗುರಿಯನ್ನು ಹೊಂದಿದೆ. ಎಲ್ಲಾ 193 ವಿಶ್ವಸಂಸ್ಥೆಯ ಸದಸ್ಯ ರಾಷ್ಟ್ರಗಳು ಈ 17 ಗುರಿಗಳನ್ನು ಬಡತನವನ್ನು ಕೊನೆಗೊಳಿಸಲು, ಸಮೃದ್ಧಿಯನ್ನು ಖಚಿತಪಡಿಸಿಕೊಳ್ಳಲು ಮತ್ತು ಗ್ರಹವನ್ನು ರಕ್ಷಿಸಲು ಒಪ್ಪಿಕೊಂಡಿವೆ. ರಿಯೋ ಡಿ ಜನೇರಿಯೋ. ಇದು ಬ್ರೆಜಿಲ್ನಲ್ಲಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರವಾಗಿದೆ, ಸಾವೊ ಪಾಲೊ ನಂತರ, ಮತ್ತು ಅಮೆರಿಕಾದಲ್ಲಿ ಆರನೇ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿರುವ ನಗರವಾಗಿದೆ. 14. ರಫ್ತು ಸಿದ್ಧತೆ ಸೂಚ್ಯಂಕದಲ್ಲಿ ಕೆಳಗಿನ ಯಾವ ರಾಜ್ಯ, ಕೇಂದ್ರಾಡಳಿತ ಪ್ರದೇಶ ಕೊನೆಯ ಸ್ಥಾನವನ್ನು ಅಲಂಕರಿಸಿದೆ? ಎ. ಲಕ್ಷದ್ವೀಪ, ಬಿ. ಅಂಡಮಾನ್ ಮತ್ತು ನಿಕೋಬಾರ್, ಸಿ. ಕೇರಳ, ಡಿ. ಮಧ್ಯಪ್ರದೇಶ. ಉತ್ತರ ಲಕ್ಷದ್ವೀಪ. ಸಂಕ್ಷಿಪ್ತ ವಿವರಣೆ: ಭಾರತದ ಅತ್ಯಂತ ಚಿಕ್ಕ ಕೇಂದ್ರಾಡಳಿತ ಪ್ರದೇಶವಾದ ಲಕ್ಷದ್ವೀಪವು 12 ಅಟಾಲ್ಗಳು, 3 ಬಂಡೆಗಳು ಮತ್ತು 5 ಮುಳುಗಿದ ದಂಡೆಗಳನ್ನು ಒಳಗೊಂಡಿರುವ ಒಂದು ದ್ವೀಪಸಮೂಹವಾಗಿದೆ. ಇದು 32 ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿರುವ ಏಕ ಜಿಲ್ಲಾ ಕೇಂದ್ರಾಡಳಿತ ಪ್ರದೇಶವಾಗಿದೆ ಮತ್ತು ಇದು 10 ಜನವಸತಿ ದ್ವೀಪಗಳು, 17 ಜನವಸತಿಯಿಲ್ಲದ ದ್ವೀಪಗಳ ಲಗತ್ತಿಸಲಾದ ದ್ವೀಪಗಳು, ಹೊಸದಾಗಿ ರೂಪುಗೊಂಡ 4 ದ್ವೀಪಗಳು ಮತ್ತು 5 ಮುಳುಗಿರುವ ಬಂಡೆಗಳನ್ನು ಒಳಗೊಂಡಿದೆ. ಜನರ ಮುಖ್ಯ ಉದ್ಯೋಗ ಮೀನುಗಾರಿಕೆ, ತೆಂಗಿನಕಾಯಿ ಕೃಷಿ ಮತ್ತು ತೆಂಗಿನಕಾಯಿ ತಿರುವು. ಪ್ರವಾಸೋದ್ಯಮವು ಉದಯೋನ್ಮುಖ ಉದ್ಯಮವಾಗಿದೆ. 15. ಇತ್ತೀಚೆಗೆ ಆಂಧ್ರಪ್ರದೇಶದ ಗುಂಟೂರು ಜಿಲ್ಲೆಯಲ್ಲಿ ಕೆಳಗಿನ ಯಾವ ಸಾಮ್ರಾಜ್ಯದ ಕಾಲದ ಕಲಾಕೃತಿಗಳು ಕಂಡುಬಂದಿದೆ? ಎ. ಶಾತವಾಹನ ಸಾಮ್ರಾಜ್ಯ, ಬಿ. ಕಾಕತೀಯ ಸಾಮ್ರಾಜ್ಯ, ಸಿ. ಚಾಲುಕ್ಯ ಸಾಮ್ರಾಜ್ಯ, ಡಿ. ಚೋಳ ಸಾಮ್ರಾಜ್ಯ. ಉತ್ತರ ಕಾಕತೀಯ ಸಾಮ್ರಾಜ್ಯ. ಸಂಕ್ಷಿಪ್ತ ವಿವರಣೆ: ಈ ಕಾಕತೀಯ ಯಾದವ ವಂಶವು ಭಾರತೀಯ ಒಂದು ರಾಜ ಸಂತತಿಯಾಗಿದ್ದು, ಭಾರತದಲ್ಲಿರುವ ಆಂಧ್ರ ಪ್ರದೇಶದ ಭಾಗಗಳನ್ನು ಆಗ ಈ ರಾಜವಂಶವು ತನ್ನ ಆಳ್ವಿಕೆಯ ಸಂಸ್ಥಾನದ ಭಾಗ ಮಾಡಿಕೊಂಡಿತ್ತು. ಆಗ ಒರುಗಲ್ಲು, ಈಗಿನ ವಾರಂಗಲ್, ಆ ರಾಜ್ಯದ ರಾಜಧಾನಿಯಾಗಿತ್ತು. ಒರುಗಲುವನ್ನು ಏಕಶಿಲಾ ನಗರಂ ಎಂದು ಕರೆಯಲಾಗುತ್ತದೆ. ಯಾದವ ಶೈವ ಸಂಪ್ರದಾಯದ ಹಿಂದೂ ಧರ್ಮೀಯರ ಒಡೆತನದ ಕಳೆದ ಶತಮಾನದಲ್ಲಿದ್ದ ವೈಭವದ ತೆಲುಗು ರಾಜ್ಯಗಳಲ್ಲಿ ಇದೂ ಒಂದಾಗಿತ್ತು. 16. ಕೆಳಗಿನ ಯಾವ ಪ್ರಕರಣಗಳಲ್ಲಿ ಸುಪ್ರೀಂ ಕೋರ್ಟ್ ಕೊಲೆಜಿಯಂ ವ್ಯವಸ್ಥೆಯನ್ನು ಜಾರಿಗೆ ತರುವಂತೆ ಆದೇಶಿಸಿತು? ಎ. ಮೊದಲನೇ ನ್ಯಾಯಾಧೀಶರ ಪ್ರಕರಣ, ಬಿ. ಎರಡನೇ ನ್ಯಾಯಾಧೀಶರ ಪ್ರಕರಣ, ಸಿ. ಮೂರನೇ ನ್ಯಾಯಾಧೀಶರ ಪ್ರಕರಣ, ಡಿ. ನಾಲ್ಕನೇ ನ್ಯಾಯಾಧೀಶರ ಪ್ರಕರಣ. ಉತ್ತರ ಮೂರನೇ ನ್ಯಾಯಾಧೀಶರ ಪ್ರಕರಣ.
ಸಂಕ್ಷಿಪ್ತ ವಿವರಣೆ: ಅಸ್ತಿತ್ವದಲ್ಲಿರುವ ನ್ಯಾಯಾಧೀಶರು ರಾಷ್ಟ್ರದ ಸಾಂವಿಧಾನಿಕ ನ್ಯಾಯಾಲಯಗಳಿಗೆ ನ್ಯಾಯಾಧೀಶರನ್ನು ನೇಮಿಸುವ ಭಾರತೀಯ ನ್ಯಾಯಾಂಗ ಕೊಲಿಜಿಯಂ ವ್ಯವಸ್ಥೆಯು ಅದರ ಮೂಲವನ್ನು ಹೊಂದಿದೆ ಮತ್ತು ಅದರ ಆಧಾರದ ಮೇಲೆ ಮುಂದುವರಿದಿದೆ. ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಮಾಡಿದ ತನ್ನದೇ ಆದ ಮೂರು ತೀರ್ಪುಗಳನ್ನು ಒಟ್ಟಾರೆಯಾಗಿ ಮೂರು ನ್ಯಾಯಾಧೀಶರ ಪ್ರಕರಣಗಳು ಎಂದು ಕರೆಯಲಾಗುತ್ತದೆ. 17. ಇತ್ತೀಚೆಗೆ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು 2024 ಡಿಸೆಂಬರನಲ್ಲಿ ಮಕ್ಕಳಿಗೆ ಯಾವ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು? ಎ. ಹೊಯ್ಸಳ ಪ್ರಶಸ್ತಿ, ಬಿ. ಕೆಳದಿ ಚೆನ್ನಮ್ಮ ಶೌರ್ಯ ಪ್ರಶಸ್ತಿ, ಸಿ. ಶೌರ್ಯ ಪ್ರಶಸ್ತಿ, ಡಿ. ಪ್ರಧಾನ ಮಂತ್ರಿ ರಾಷ್ಟ್ರೀಯ ಬಾಲ ಪ್ರಶಸ್ತಿ. ಉತ್ತರ: ಪ್ರಧಾನ ಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿ. ಸಂಕ್ಷಿಪ್ತ ವಿವರಣೆ: ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು 17 ಮಕ್ಕಳಿಗೆ ಪ್ರಧಾನ ಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿಯನ್ನು ಪ್ರದಾನ ಮಾಡಿದರು. ಕಲೆ ಮತ್ತು ಸಂಸ್ಕೃತಿ, ಶೌರ್ಯ, ನಾವೀನ್ಯತೆ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಸಮಾಜ ಸೇವೆ, ಕ್ರೀಡೆ ಮತ್ತು ಪರಿಸರ ಸೇರಿದಂತೆ 7 ವಿಭಾಗಗಳಲ್ಲಿ ಅಸಾಮಾನ್ಯ ಸಾಧನೆ ಮಾಡಿದ ಮಕ್ಕಳಿಗೆ ರಾಷ್ಟ್ರೀಯ ಬಾಲ ಪುರಸ್ಕಾರ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. 14 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿಂದ ಆಯ್ಕೆಯಾದ 7 ಬಾಲಕರು ಮತ್ತು 10 ಬಾಲಕಿಯರಿಗೆ ರಾಷ್ಟ್ರಪತಿಗಳು ಪ್ರಶಸ್ತಿ ಪದಕ, ಪ್ರಮಾಣಪತ್ರ ಮತ್ತು ಹೊತ್ತಿಗೆಯನ್ನು ವಿತರಿಸಿದರು. 18. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಗಾಗಿ ಬಿಆರ್ ರಂಗಣ್ಣವರಿಗೆ ಯಾವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು? ಎ. ಸದ್ಭಾವನಾ ಪ್ರಶಸ್ತಿ, ಬಿ. kannada ರಾಜ್ಯೋತ್ಸವ ಪ್ರಶಸ್ತಿ, ಸಿ. ನೊಬೆಲ್ ಪ್ರಶಸ್ತಿ, ಡಿ. ಕರ್ನಾಟಕ ರತ್ನ ಪ್ರಶಸ್ತಿ. ಉತ್ತರ: kannada ರಾಜ್ಯೋತ್ಸವ ಪ್ರಶಸ್ತಿ. ಸಂಕ್ಷಿಪ್ತ ವಿವರಣೆ: ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಗಾಗಿ ಬಿಆರ್ ರಂಗಣ್ಣವರಿಗೆ kannada ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ತಮಿಳುನಾಡಿನ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸುತ್ತಿರುವ ಭೀಮಪ್ಪ ರಾಮಪ್ಪ ರಂಗಣ್ಣವರಿಗೆ kannada ಫಿಲಂ ಚೇಂಬರ್ kannada ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಬೆಂಗಳೂರಿನ ರವೀಂದ್ರ ಕಲಾಕ್ಷೇತ್ರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿಕ್ಷಣ ಕ್ಷೇತ್ರದಲ್ಲಿನ ಸಾಧನೆಗಾಗಿ ಬಿಆರ್ ರಂಗಣ್ಣವರಿಗೆ kannada ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. 19. 2022ರಿಂದ ಪ್ರತಿ ವರ್ಷ ಡಿಸೆಂಬರ್ 26ರಂದು ಯಾವ ದಿನ ಆಚರಿಸಲಾಗುತ್ತದೆ?
ಎ. ಅಂತಾರಾಷ್ಟ್ರೀಯ ಮಹಿಳಾ ದಿನ, ಬಿ. ಹಿಂದಿ ದಿನ, ಸಿ. ವೀರ ಬಾಲ ದಿನ, ಡಿ. kannada ರಾಜ್ಯೋತ್ಸವ ದಿನ. ಉತ್ತರ ವೀರ ಬಾಲ ದಿನ. ಸಂಕ್ಷಿಪ್ತ ವಿವರಣೆ: ಡಿಸೆಂಬರ್ 26ರಂದು ಸಿಖ್ ಗುರುಗಳ ಮಕ್ಕಳಾದ ಜೋರಾವರ್ ಸಿಂಗ್ ಮತ್ತು ಫತೇಹ್ ಸಿಂಗ್ ಅವರ ಹುತಾತ್ಮ ದಿನದ ಗೌರವಾರ್ಥವಾಗಿ ವೀರ್ ಬಾಲ್ ದಿವಸ್ ಎಂದು ಆಚರಿಸಲಾಗುವುದು ಎಂದು ಪ್ರಧಾನಿ ಮೋದಿ ಘೋಷಿಸಿದ್ದರು. ಅಂದಿನಿಂದ ವೀರ್ ಬಾಲ್ ದಿವಸ್ ಅನ್ನು ಆಚರಿಸಿಕೊಂಡು ಬರಲಾಗುತ್ತಿದೆ ಮತ್ತು ಗಮನಾರ್ಹ ಸಾಧನೆಗಳನ್ನು ಮಾಡಿದ ಮಕ್ಕಳಿಗೆ ಪ್ರಧಾನ ಮಂತ್ರಿ ರಾಷ್ಟ್ರೀಯ ಬಾಲ ಪುರಸ್ಕಾರ್ ಪ್ರಶಸ್ತಿಯನ್ನು ನೀಡಲಾಗುತ್ತಿದೆ. 20. ಮೊಬೈಲ್ ಹೆಲ್ತ್ ಎಂ ಹೆಲ್ತ್ ಉಪಕ್ರಮವಾದ ಕೆಲ್ಕಾರಿ ಕಾರ್ಯಕ್ರಮವನ್ನು ಇತ್ತೀಚೆಗೆ ಯಾವ ರಾಜ್ಯಗಳಲ್ಲಿ ಪ್ರಾರಂಭಿಸಲಾಗಿದೆ? ಎ. ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶ, ಬಿ. ಬಿಹಾರ ಮತ್ತು ಜಾರ್ಖಂಡ್, ಸಿ. ಗುಜರಾತ್ ಮತ್ತು ಮಹಾರಾಷ್ಟ್ರ, ಡಿ. ರಾಜಸ್ಥಾನ ಮತ್ತು ಕರ್ನಾಟಕ. ಉತ್ತರ ಗುಜರಾತ್ ಮತ್ತು ಮಹಾರಾಷ್ಟ್ರ. ಸಂಕ್ಷಿಪ್ತ ವಿವರಣೆ: ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ರಾಜ್ಯ ಸಚಿವರು ಆರಂಭಿಸಿದ ಕೆಲ್ಕಾರಿ ಕಾರ್ಯಕ್ರಮವು ಗುಜರಾತ್ ಮತ್ತು ಮಹಾರಾಷ್ಟ್ರಕ್ಕೆ ಮಿ ಹೆಲ್ತ್ ಉಪಕ್ರಮವಾಗಿದೆ. ಇದು ಕೇಂದ್ರೀಕೃತ ಐವಿಆರ್ ಆಧಾರಿತ ಮೊಬೈಲ್ ಆರೋಗ್ಯ ಸೇವೆಗಳನ್ನು ಒದಗಿಸುತ್ತದೆ. ನೋಂದಾಯಿತ ಮಹಿಳೆಯರಿಗೆ ಗರ್ಭಧಾರಣೆ, ಹೆರಿಗೆ ಮತ್ತು ಶಿಶುಪಾಲನಾ ಕುರಿತು 72 ಉಚಿತ, ಸಾಪ್ತಾಹಿಕ ಆಡಿಯೋ ಸಂದೇಶಗಳನ್ನು ನೀಡುತ್ತದೆ. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯವು ಆಯೋಜಿಸಿರುವ ಕೆಲ್ಕಾರಿಗೆ ರಾಜ್ಯಗಳು, ಯುಟಿಗಳಿಂದ ಯಾವುದೇ ಹೆಚ್ಚುವರಿ ಹೂಡಿಕೆ ಅಗತ್ಯವಿಲ್ಲ ಮತ್ತು ಕೇಂದ್ರೀಕೃತ ಆರ್ಸಿಎಚ್ ಪೋರ್ಟಲ್ನೊಂದಿಗೆ ಸಂಯೋಜಿಸಲ್ಪಟ್ಟಿದೆ. ಪ್ರಸ್ತುತ 18 ರಾಜ್ಯಗಳು, ಯುಟಿಗಳಲ್ಲಿ ಅಳವಡಿಸಲಾಗಿದೆ.